ನಮಸ್ಕಾರ ಸ್ನೇಹಿತರೆ, ಗಣರಾಜ್ಯೋತ್ಸವದ ಶುಭಾಶಯಗಳು ಹೇಳುತ್ತಾ ಇವತ್ತು ನಿನ್ನೆ ನಡೆದಂತ ಪಂದ್ಯದಲ್ಲಿ ಸೂಪರ್ ಡೂಪರ್ ಆಗಿ ತಿಲಕ್ ವರ್ಮ ಅವರು ಗೆಲ್ಲಿಸ್ಕೊಟ್ಟಿದ್ದಾರೆ. ಯಾವ ರೀತಿ ಗೆಲ್ಲಿಸ್ಕೊಟ್ಟಿದ್ದಾರೆ, ಹಾಗೇನೆ ಸೂರ್ಯಕುಮಾರ್ ಯಾದವ್ ಕೆಲವೊಂದು ಮಾತನಾಡಿದ್ದಾರೆ, ಏನ್ ಮಾತನಾಡಿದ್ದಾರೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇಲ್ಲಿ ಮೊದಲ ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ ತಂಡ ಕೇವಲ 166 ರನ್ ಮಾಡಿದ್ರು. ಭಾರತ ತಂಡ ಗೆಲುವಿಗೆ 166 ರನ್ ಗುರಿ ನೀಡಿದ್ರು. ಹಾಗಾಗಿ ಭಾರತ ತಂಡ ಆರಾಮಾಗಿ 8 ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿದ್ರು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪ ಕಷ್ಟ ಆಯ್ತು. ಮೊದಲನೇದಾಗಿ ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್ ಅವರು ಒಳ್ಳೆ ಸ್ಟಾರ್ಟ್ ನೀಡಲಿಲ್ಲ. ನಮ್ಮ ಭಾರತ ತಂಡಕ್ಕೆ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡುವಲ್ಲಿ ಯಶಸ್ವಿ ಆಗಿಲ್ಲ. ಆದರೂ ಕೂಡ ತಿಲಕ್ ವರ್ಮಾ ಬಂದು ಸ್ವಲ್ಪ ಮಟ್ಟದಾಗಿ ಧೈರ್ಯ ತೋರಿಸಿ ಒಂದು ಆಟ ಆಡಿದ್ರು. ಸ್ಲೋ ಸ್ಟಾರ್ಟ್ ಆಗಿ ಮತ್ತೆ ಭಾರತ ತಂಡಕ್ಕೆ ಯಾವ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ರನ್ ಬೇಕಿತ್ತು ಅದೇ ರೀತಿಯಾಗಿ ಒಂದು ಪ್ರದರ್ಶನ ಬಂತು ತಿಲಕ್ ವರ್ಮಾ ಅವರಿಂದ. ಹಾಗೆ ಸೂರ್ಯಕುಮಾರ್ ಯಾದವ್ ಕೈ ಕೊಟ್ರು, ಹಾರ್ದಿಕ್ ಪಾಂಡ್ಯ ಕೈ ಕೊಟ್ರು. ಹಾಗೇನೆ ಕೊನೆಯಲ್ಲಿ ವಾಷಿಂಗ್ಟನ್ ಸುಂದರ್ ಸ್ವಲ್ಪ ಮಟ್ಟದಾಗಿ 26 ರನ್ ಮಾಡುವ ಮುಖಾಂತರ ಭಾರತ ತಂಡಕ್ಕೆ ಗೆಲುವಿಗೆ ಸನಿಹಕ್ಕೆ ಒಯ್ದು ಔಟ್ ಆಗ್ತಾರೆ. ಅಲ್ಲಿ ರವಿ ಬಿಷ್ಣೋಯಿ ಕೊನೆಯಲ್ಲಿ 5 ಎಸೆತಗಳಲ್ಲಿ 2 ಬೌಂಡ್ರಿ ಹೊಡೆಯುವ ಮುಖಾಂತರ, ಈ 2 ಬೌಂಡ್ರಿ ಬಹಳ ಇಂಪಾರ್ಟೆಂಟ್ ಆದಂತ ಬೌಂಡ್ರಿ, ಗೆಲುವಿಗೆ ರೂವಾರಿ ಆದ್ರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಈ ತಿಲಕ್ ವರ್ಮ ಅವರು ಒಂದು ಕಡೆ ಬ್ಯಾಟಿಂಗ್ ಆಡ್ತಾರೆ, ಒಂದು ಕಡೆಯಿಂದ ವಿಕೆಟ್ ಬೀಳ್ತಾ ಇದ್ವು. ಹಾಗಾಗಿ ಕೊನೆಯಲ್ಲಿ ರವಿ ಬಿಷ್ಣೋಯಿ ಬಂದು ಸ್ವಲ್ಪ ಮಟ್ಟದಾಗಿ ತಿಲಕ್ ವರ್ಮಗೆ ಹೆಲ್ಪ್ ಆದ್ರು, ಅದಕ್ಕೆ ನಾವು ಗೆದ್ದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ತಿಲಕ್ ವರ್ಮ ಅವರು ಸಖತ್ತಾಗಿ ಆಟ ಆಡಿದ್ರು. 72 ರನ್, ಅಮೋಘ 56 ಎಸೆತಗಳಲ್ಲಿ 72 ರನ್ ಮಾಡಿದ್ರು. ಇವರು ಭಾರತ ತಂಡಕ್ಕೆ ಹೆಲ್ಪ್ ಆಗಿದ್ರು. ಇವ್ರು ಆಡಿದ್ದು ಒಟ್ಟಾರೆ 4 ಇನ್ನಿಂಗ್ಸ್ ನಲ್ಲಿ ಕೂಡ ಒಂದು 2 ಶತಕ ಇದ್ದಾವೆ, ಒಂದು 50 ಕೂಡ ಇದೆ. 4 ಇನ್ನಿಂಗ್ಸ್ ನೋಡ್ಬೇಕಾದ್ರೆ ಇಲ್ಲಿ ಸೌತ್ ಆಫ್ರಿಕಾ ವಿರುದ್ಧ 107 ರನ್ ಮಾಡಿದ್ರು, 120 ರನ್ ಮಾಡಿದ್ರು. ಇಲ್ಲಿ ಇಂಗ್ಲೆಂಡ್ ವಿರುದ್ಧ 19 ರನ್ ಮಾಡಿದ್ರು ಕೊನೆ ಫಸ್ಟ್ T20 ಅಲ್ಲಿ. ಹಾಗೆ ಎರಡನೇ T20 ಪಂದ್ಯದಲ್ಲಿ 72 ರನ್ ಮಾಡೋ ಮುಖಾಂತರ not out ಆಗಿ ಗೆಲುವಿಗೆ ರೂವಾರಿ ಆಗಿದ್ರು ಅದ್ರ ಅಂತ ಕೂಡ ಹೇಳ್ಬೋದು. ಇವತ್ತು ನಿನ್ನೆ ಭಾರತ ಒಂದು ಈ ರೀತಿಯಾಗಿ ಗೆದ್ದು ಅದ್ಭುತವಾದಂತಹ ಪ್ರದರ್ಶನ ಇಲ್ಲಿ ತಿಲಕ್ ವರ್ಮ ಅವರು ಮ್ಯಾನ್ ಆಫ್ the match ಕೂಡ ಆದ್ರ ಅಂತ ಕೂಡ ಹೇಳ್ಬೋದು. ಹಾಗೇನೆ ಇವಾಗ ಸೂರ್ಯಕುಮಾರ್ ಯಾದವ್ ಏನ್ ಹೇಳ್ತಾರೆ ಅಂದ್ರೆ, ಇವತ್ತು ನಾವು ಗೆದ್ದಿರೋದು ನಮ್ಗಂತೂ ಖುಷಿ ಆಯ್ತು. ಯಾಕಂದ್ರೆ ನಾವು ಸೋಲ್ತೀವಿ ಎನ್ನುವ ರೀತಿಯಲ್ಲಿ ನಮ್ಮ ಆಟಗಾರರು ಆ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ರು. ಬಾಲಿಂಗ್ ಭಾಗದಲ್ಲಿ ಮತ್ತೆ ಇಲ್ಲಿ ಚಕ್ರವರ್ತಿ ಸಖತ್ತಾಗಿ ಬಾಲಿಂಗ್ 2 ವಿಕೆಟ್ ತೆಗಿತಾರೆ, ಅಕ್ಷರ್ ಪಟೇಲ್ 2 ವಿಕೆಟ್ ತೆಗಿತಾರೆ, ಈ ಅರ್ಷದೀಪ್ ಸಿಂಗ್ ಕೂಡ ಸಖತ್ತಾಗಿ ಬಾಲಿಂಗ್ ಮಾಡಿದ್ರು. ಹಾಗೆ ನಮ್ಮ ಭಾರತ ತಂಡಕ್ಕೆ ಗೆಲುವಿಗೆ ರೂವಾರಿ ಇವ್ರು ಎಲ್ಲರೂ ಆದ್ರು. ಅದಕ್ಕಿಂತ ಮುಂಚೆ ಸೋಲುವ ಪಂದ್ಯ ಗೆಲ್ಲಿಸ್ಕೊಟ್ರು ತಿಲಕ್ ವರ್ಮ ಅವರು. ಇವರು ಅದ್ಭುತ ಒಂದೊಂದು ಗ್ರೇಟ್ ಆಟಗಾರ ಅಂತ ಕೂಡ ಈ ರೀತಿಯಾಗಿ ಇಲ್ಲಿ ಸೂರ್ಯಕುಮಾರ್ ಯಾದವ್ ಕೂಡ ಮಾತನಾಡಿದ್ದಾರೆ. ಏನಂತೀರಿ ಅಂದ್ರೆ ನಮ್ಮ ಭಾರತ ತಂಡದ ತಿಲಕ್ ಅವರ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು, ಸಿಗೋಣ್ರಿ.